ಇವಳ ಹೆಸರು ಲಚ್ಚಿ. ನಾನು ನೋಡ್ತಾವಳೆ ಇನ್ನಂತ ಕಟ್ಟಾಕ್ಲಿ ಅಂತ. ಅವಳನ್ನು ಗೂಟ ಒಯ್ಬೇಕು ಬೇರೆ ಕಡೆಗೆ. ಇಲ್ಲ ಲಚ್ಚಿ ನೋಡಿ ಮೇಯ್ತಿದ್ದಾಳೆ. ಆಮೇಲೆ ಸರುನ್ ಕಟ್ಟಾಕಬೇಕು, ಸರನ್ನು ತೋರಿಸ್ತೀನಿ ಬನ್ನಿ. ಇವಳೇ ಸರು, ಸರಸ್ವತಿ, ನಾವು ಸರು ಅಂತ ಕರೆಯೋದು. ನೋಡ್ತಾಳೆ, ಹಗ್ಗ ಎಲ್ಲ ಸುತ್ತಾಕೊಂಡು ನಿಂತಿದ್ದಾಳೆ. ಈಗ ಬಿಡ್ಸೋಣ, ಅವಳನ್ನು ಕಟ್ಟಾಕೋಣ. ಇಲ್ಲ ಸರು, ಸರು ಸರೋ ತಿರುಗಿ ನೋಡಲ್ಲ ನಮ್ಮ ಕಡೆ ಗೈಸ್, ಯಾಕಂದರೆ ಈಗ ಮೇಯ್ತಿದ್ದಾಳಲ್ಲ ಅದಕ್ಕೆ. ಕರಿಯವ್ವ ಇಲ್ಲಿದ್ದಾಳೆ ನೋಡಿ, ಇವಳೇ ಕರಿಯವ್ವ. ಮೊನ್ನೆ ತ್ಯಾಗದ ಮರಗಳೆಲ್ಲನೂ ಸವರಿದ್ದಾಯಿತು, ಅದು ಇವತ್ತು ಎಲ್ಲ ಫುಲ್ಲು ಒಣಗಿದೆ. ಸವರಬೇಕಾದ್ರೆ ನಮ್ಮಪ್ಪ ಬೆಳ್ಳು ಕೂಡ ರೇಟ್ ಮಾಡಿಕೊಂಡ್ರು. ಇವಾಗ ಅದನ್ನು ಬೆಂಕಿ ಒಂದು ಕಡೆ ಹಾಕಿ ಬೆಂಕಿ ಹಚ್ಚಬೇಕು, ಎಲೆಗಳೆಲ್ಲ ಉರಿದೋಗುತ್ತೆ. ಆಮೇಲೆ ಅದ್ರ ಕೊಂಬೆ ಎಲ್ಲನೂ ಎತ್ತಿಕ್ಕೋದು ಒಂದು ಸೈಡಿಗೆ ಓಕೆ ಉಳಿಸೋಕ್ಕೆ. ಸವರಿರೋ ತ್ಯಾಗದ ಮರಗಳು ಆಲೆ ಚಿಗುರಿಡ್ದವೆ, ಮತ್ತೆ ಸವರಬೇಕಿದ್ದು ಎಲ್ಲನೂ. ಇವತ್ತು ಹಸುಗೆ ಹುಲ್ಲು ಕಡಿಮೆ ಇರೋದ್ರಿಂದ ನಮ್ಮ ಅಕ್ಕನ್ನು ಎಳ್ಕೊಂಬಂದಿದ್ದೀವಿ ಜೋಳ ಹಾಕು ಅಂತ. ಹಾಯ್ ಹೇಳವ್ವ. ಮನೇಲಿ ಏನು ಮಾಡ್ತೀಯಾ ಅಂತ. ಅಲ್ಲಿ ನಮ್ಮಪ್ಪ ಸಾಲು ಹೊಡಿತಿದ್ದೆ ಜೋಳ ಹಾಕೋಕ್ಕೆ. ಜೋಳ ಹಾಕೋಕ್ಕೆ
ಬೇಗ ಬೇಗ ಬಾ, ಟೈಮ್ ಆಯ್ತು.
ಅವಳು.
ನೀನು ಆ ಜೋಳ ಉಜ್ಜೋದ್ನ ಮಾಡ್ಕೋಬೇಕು ತಾನೆ ಅವಾಗ. ನೋಡಿ, ಜೋಳ ಉಜ್ಜಿ ಜೋಳ ಹಾಕೋತಾ ಇದೀವಿ ಅಂತ. ನೀರಾಗ ಇಟ್ಬಿಟ್ಟು ಬಂದು ನಾನು ಗಡಿ ಮೇಲೆ ಹಾಕ್ತೀನಿ. ಪಕ್ಕದಿಂದ ತಗೊಂಡ್ಬರ್ತಕ್ಕೆ ಬಂದು ನಿಮ್ಗೆ ಮೂರು ಜನ ಒಟ್ಟಿಗೆ ಒಂದು ಫ್ರೇಮ್ ಬರ್ಬೇಕು, ಅದೊಂದು ನೀನು ಅಪ್ಪನ ದೋಸ್ತಿರ್ತಿದ್ಯಾ ಆಶಾ? ಅಪ್ಪ ಬೈಯುತ್ತೆ. ಅಷ್ಟು ಹುಟ್ಟೋದು ಇಲ್ಲ, ಸುಮ್ಮನೆ ವೇಸ್ಟು. ಮಂಗ.
ಮೇಡಮ್ಗೂ ಹೊಡೀತದೆ. ಆಯ್ತು ಬಿಡು, ಆಮೇಲೆ ಹೇಳೋದು ಅಲ್ಲಿಂದ ಅಂದೆ. ಪೈಪ್ ಹಾಕ್ತಾ ಇದ್ದೀವಿ ನಂಗೆ ನಿಂತ್ಕೊಂಡು ಆಟಾಡ್ಬೇಡ ಅಲ್ಲಿ, ಕೆಳಿ ಕೆಳಿ ಗಿಣೆ ಗೆಣೆ ಹೊಡಿಕೆ. ನಾನು ಮತ್ತೆ ಅಲ್ಲಿ.
ತಿಂಡಿ ಯಾವುದು ಮೇಡಮ್? ಯಾಕೆ ಬೈತಾ ಇದ್ದೀರಾ ನನಗೆ?
ಹಾಂ, ದಿಂಡು ತಿನ್ಕೊಂಬತ್ತೀಯಲ್ಲ.
ಅದೇ ಯಾವುದು?
ದಿಂಡು ಹೊಡೆದೋದ್ರೆ ಸುಮ್ಮನೆ ನೀರು ಹೋಯ್ತಾ ಇರ್ತದೆ, ಮತ್ತೆ ಈ ಸಾಲಿಗೆ ಹೋಗಲ್ಲ. ಆ ಸಾಲಿಗೆ ಬರಬೇಕು ಅಂದರೆ ಮತ್ತೆ ಇನ್ನೂ ಟೈಮ್ ತಗೊಳುತ್ತೆ. ಅದಕ್ಕೆ ಗೆಣೆ ಒಳಗೇನೆ ಓಡಾಡಬೇಕು.
ಅದ್ರ ಬದಲು ಫುಲ್ ಹೊಲನೇ ನೆನೆಯಕ್ಕೆ ಬಿಡ್ಬೋದಲ್ಲ, ಲೈನ್ ಯಾಕೆ ಮಾಡ್ತೀರಾ? ಹಂಗಂಗೆ ಬೆಳೆಯೋಕೆ ಬಿಡ್ಬೋದಲ್ಲ.
ಹಂಗಂಗೆ ಅರೆ ಹೊಡಿಯೋದು ಅಂದರೆ ಲೈನ್ ಲೈನಿಗೆ ಬಿಡ್ಕೊಳ್ಳೋದು ಅಂತ ನಾವೇ ಇದು ಮಾಡ್ತಿದ್ದೀವ.
ಹೌದಾ?
ಗೆಣೆ ಮರ ಹೊಡಿಬೇಕು, ಅದಕ್ಕೆ ಹಂಗಂಗೆ ಬಿಡೋದು. ಹಂಗಂಗೆ ಬಿಟ್ಟರೆ ಜಾಸ್ತಿ ಜಾಸ್ತಿ ಟೈಮ್ ತಗೊಳುತ್ತೆ ನೀರೆಲ್ಲ ಬೆಳೆಯೋದಕ್ಕೆ.
ಹೌದಾ? ಓಕೆ. ನೋಡಿ ಹೆಂಗಾಗಿ ನೋಡಿ, ಪೈಪ್ ಕೂಡ ಮುಚ್ಚೋಗ್ಬಿಟ್ಟಿದೆ.
ಪೈಪು ಅದು ಒಡೆದೋಗ್ಬಿಟ್ಟಿದೆ ರೋಟ್ ಹೊಡಿಸ್ಬೇಕಾದ್ರೆ. ಅದರಿಂದ ಇನ್ನೇನು ಕೆಳಗಡೆ ಅಲ್ವಾ ಬಾವಿ ಇರೋದು, ಬಾವಿ ಇರೋ ಹತ್ರ ಹಳ್ಳ ಫುಲ್ಲು, ಇದು ದಿಬ್ಬ. ಅದಕ್ಕೋಸ್ಕರ ನಾವಿಲ್ಲಿ ಟೀ ಇಟ್ಟಿಲ್ಲ, ಹೆಂಗ್ರು ನೀರು ಬರಲ್ಲ ಅಂತ ಬಿಟ್ಟು ಹಂಗೆ. ಈಗ ಉಪ್ಪು ಹೊಡೆದಾಗೆಲ್ಲ ಹಿಂಗೆ ಮಣ್ಣೆಲ್ಲ ತೆಗೆದು ಅದಕ್ಕೆ ಸಾದಾ ಕಾಲಲ್ಲಿರೋ ಪೈಪ್ ಹಿಂಗೆ ಜೋಡಿಸಿ ಬೆಂಡಾಕೋದು.
ಯಾವ ಕಡೆ?
ಆ ಕಡೆ ಅಡಿಗೆ
ಓಕೆ.
ಈಗ ಇಲ್ಲಿಂದ ಇದು ಹತ್ತದ ಫುಲ್ಲು.
ಇದು ಅಲ್ಲಿ ಬಿಟ್ರೆ ಇದ್ರ ಏಕ ಎರಡ್ ಕಡೆ ತಿನ್ಕೊಟ್ರೆ ಬರ್ತದೆ. ಮುರಿ ಮಾಡಿದಂಗೆ ಮಾಡಿದ್ರೆ ಆ ಕಡೆಗೆ ದಡಿಗೆ ಹತ್ತಕ್ಕಲ್ಲ.
ಹಾಂ,
ಅತ್ತಗೆ ಸುತ್ತಿ ಈಚೆ ಏನಿತ್ತಾವ ಆಚೆ ನೆನೆಯಕ್ಕ ಫುಲ್ ಬಿಟ್ರು. ಅಕ್ಕ ಯಾಕೆ ಈ ಕಡೆಯಿಂದ ಮೊಂಟಾಡ್ ಮೊಂಟಾಡ್ ದಿಂಡ್ ಕೊಟ್ಕೊಂಡ್ರೆ.
ಈಗ ದಿಂಡು ಕೊಡೋಣ. ಹಾಂ, ಮಾಡ್ಬೇಕೀಗ ದಿಂಡು ಕೊಡ್ಬೇಕು. ಮುರಿ ಮಾಡ್ತಾವಲ್ಲ ಹಂಗೆ ಒಂದು ಲೈನಿಂದ ನಿಂತ್ಕೊಂಡು ಇನ್ನೊಂದು ಲೈನ್ ಅವು ಅವೇ ಆ ಥರ ಈಗ ಗುದ್ಲಿ ತರಬೇಕು ಫಸ್ಟ್.
ಹ್ಞೂ, ಏನು
ಏನು
ಸೊಂಟ ಮೇಲೆ ಕೈ ಹಾಕೊಂಡು ನಿಂತ್ಕೊಬಿಟ್ಟಲ್ಲ, ಬೇಗ ಬೇಗ ಮುಗಿಸ್ಬೇಕಪ್ಪ. ಕೆಳಗಡೆದು ಹಾಕೋದಾದರೆ ಕೆಳಗಡೆದು ಮುಗಿಸ್ಬಿಟ್ಟು ಇಲ್ಲಿಗೆ ಬಂದಿದ್ರೆ ಹಾಕಿರೋದು.
ಕೆಳಗಡೆದು ಎಷ್ಟೊತ್ತು ಇದು ಮುಚ್ಕೊಂಡಾದ್ರು ಅಳಿಕು ಕೆಳಕ್ಕೆ ಹೋದ್ರೆ ನಾನು ಹೊಡ್ದಂಗೆ ಹೊಡ್ದಂಗೆ ಇಬ್ರು ಬುಟ್ಟೆ ಆಗೋಯ್ತದೆ.
ಹ್ಞೂ, ಇಬ್ಬರಿದ್ದೀವಲ್ಲ, ಬೇಗ ಬೇಗ ಆಗಲ್ಲ.
ಅದೇ ಈ ಕಡೆ ಸಾಲು ಹೊಡೆಯೋದು, ಆ ಕಡೆ ಮುಚ್ಕೊಂಬರೋದು. ಅಪ್ಪ ನಡಿಯ ನೋಡು.
ಹ್ಞೂ ಹ್ಞೂ,
ಈಗ ಮೋರಿ ಮಾಡೋದು. ನಮ್ಮ ಅಪ್ಪ ಅವೆಲ್ಲ ಮುಚ್ಚೋಷ್ಟರಲ್ಲಿ ನಾವಿಲ್ಲಿ ಮೋರಿ, ಯಾಕಂದರೆ ಆ ಕಡೆಯಿಂದ ನೀರು ಬರುತ್ತೆ. ಅದಕ್ಕೆ
ಆ ಕಡೆಯಿಂದ ನೀರು ಬರುತ್ತೆ, ಓಕೆ, ಬಟ್ ಒಂದು ಲೈನ್ ಬಿಟ್ಟು ಒಂದು ಲೈನೇ ಯಾಕೆ ಮಾಡಬೇಕು?
ಒಂದು ಲೈನೇ ಒಂದು ಲೈನ್ ಅಂತ ಅಂದರೆ ಈಗ ಇಲ್ಲಿ ನಾವು ಕವಲೆ ಮಾಡಿದ್ದೀವಲ್ವಾ, ಇದು ಬಿಟ್ಟಿರೋ ಲೈನ್ ಆ ಕಡೆ ನಾವು ಕವಲೆ ಮಾಡ್ತೀವಿ.
ಹ್ಞೂ,
ಸೊ ಇಲ್ಲಿಂದ ಈಗ ಈ ಲೈನಿಂದ ಹೋಗಿರೋ ನೀರು ಆ ಕಡೆಯಿಂದ ಹಿಂಗೆ ಬರುತ್ತೆ.
ಅದೇ ಈ ಟೆಕ್ನಿಕ್ ಯಾಕೆ ಯೂಸ್ ಮಾಡ್ತಾರೆ? ಇದರಿಂದ ಏನು ಯೂಸ್?
ಅದು ನಿಧಾನಕ್ಕೆ ಈಗ ನಾವು ನಿಂತ್ಕೊಂಡು ಬಿಡೋ ಬದಲು ಅದು ಅದಾಗೆ ನಾವೀಗ ಬೇರೆ ಕೆಲಸ ಮಾಡ್ಕೋಬೋದು. ಹಿಂಗೆ ಬಿಟ್ಟು ಹೋದರೆ, ಹಿಂಗೆ ಮಾಡಿ ಬಿಟ್ಟು ಹೋದರೆ ಅದು ನಿಂತ್ಕೊಂಡು ಬಿಡೋ ನೀರು ಏನು ಟೈಮ್ ಹಿಡಿಯುತ್ತೆ ಆ ಟೈಮಲ್ಲಿ ಬೇರೆ ಕೆಲಸ ಮಾಡ್ಕೋಬೋದು ಅಂತ. ನೋಡಿ, ನಮ್ಮಪ್ಪ ಆರು ಹೊಡೆಯೋದು ಬಿಟ್ಬಿಟ್ಟು ಮೊಬೈಲ್ ನೋಡ್ಕೊಂಡು ನಿಂತೈತೆ. ಬರೀ ಯಾವಾಗ ನೋಡಿದ್ರು ರೀಲ್ಸು ರೀಲ್ಸು ರೀಲ್ಸು. ಇವಾಗ ಜೋಳ ಹಾಕಿದ್ದಾಯಿತು. ನೆಕ್ಸ್ಟು ಹಸುಗಳನ್ನ ಮನೆ ತಗ ಹಿಡ್ಕೊಂಡು ಹೋಗಬೇಕು. ಹಿಡ್ಕೊಂಬಂದು ಇಲ್ಲಿ ನೀರು ಕುಡಿಸ್ಕೊಂಡು ಮನೆ ಹತ್ರ ಹಿಡ್ಕೊಂಡು ಹೋಗೋದು. ನಾನು ಇವಾಗ ಹಿಡ್ಕೊ ಹೋಗ್ತಾಯಿದ್ದೀನಿ. ನಮ್ಮ ಮನೆ ಇರೋದು ಆಲ್ಮೋಸ್ಟ್ 2 ಕಿಲೋಮೀಟರ್ ಇದೆ. 2 ಕಿಲೋಮೀಟರ್ ನಾವು ಡೈಲಿ ಹಿಡ್ಕೊಂಬರೋದು, ಹಿಡ್ಕೊಂಡು ಹೋಗೋದು, ಹಿಡ್ಕೊಂಡು ಹೋಗೋದು, ಹಿಡ್ಕೊಂಡು ಬರೋದು. ಸನ್ಸೆಟ್, ಸೂರ್ಯ ಮುಳುಗುವ ಸಮಯ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇದೆರಡೇ ಅಲ್ಲ, ಇದು ಸರು ಲಚ್ಚಿ. ನೋಡಿ, ಎಮ್ಮೆಗಳಿಗೆ ಏನು ಹೆಸರಿಟ್ಟಿಲ್ಲ ನಾವು. ನೋಡೋಣ, ಒಂದು ಜುಟ್ಟು ಹಾಕ್ಬೋದು ಇದರಲ್ಲಿ. ಇವಳ ಹೆಸರು ಚಿನ್ನಿಮ. ಇದು ನಮ್ಮ ಅಮ್ಮ.
ಹೋಗು ಕಡಿಕು ಸಾಕಾಯತ್ ನಮ್ಗೆ.
ನಮ್ಮ ಅಮ್ಮಂಗೆ ವಿಡಿಯೋ ಮಾಡಕ್ಕೆ ಬಂದರೆ ಯಾವಾಗಲೂ ಬೈಯುತ್ತೆ.
ಕಡಿಕು ಸಾಕಾಯತ್.
ಅಲ್ಲಿ ಭೂತಯ್ಯ, ನಮ್ಮ ಅಪ್ಪ ಅದು ಭೂತಯ್ಯ ಅಲ್ಲ.
ಹಾಯ್
ಇಲ್ಲಿ ನಾನು ಹಿಡ್ಕೊಂಡು ಹೋಗಕ್ಕೆ ಬಂದರೆ ನನ್ನನ್ನು ಗುತ್ತವಳೆ. ಏ ಚಿನ್ನಿ,
ಬಾಯ್ ಕನ್ನಡಿ.
ನೀರೆಲ್ಲ ಇಲ್ಲೇ ಹೋಯ್ತಾವ ನೋಡಲ್ಲ.
ಎಲ್ಲಿಗೆ ಬಿಡ್ಬೇಕಮ್ಮ ನೀರ?
ಆ ಕಡೆ ಬಿಡ್ಬೇಕಾನೆ ತೆಂಗಿ ಮರಕ್ಕೆ ಎಲ್ಲ ಇಲ್ಲೇ ಹೋಯ್ತಾವೆ.
ಇವು ನಮ್ಮಪ್ಪನ ಹುಲಿ ಕರುಗಳು.
ಹಾ, ಹೊಸ್ಕೊಳ್ ಹಿಡ್ಕೊಂಡಾಗನ ಮೇವ್ ಹಾಕನ ಬಾನಿ ಕೊಡೋಣ ಅವೆಲ್ಲ ಇಲ್ಲ, ಸುಮ್ಮನೆ ಬರೀ ಇದು.
ಇದು ನೋಡಿ ಹೆಂಗ್ ಎಳ್ಕೊಂಡೈತಿ. ನಮ್ಮಮ್ಮ ಎಲ್ಲೋಗುತ್ತೆ ಅಲ್ಲೇ ಹೋಗ್ತೈತಿ. ಏ ಬಾ.
ಈಗ ನಂಗೆ ಮುತ್ತು ತಪ್ಕೋ ಮುತ್ತು ಬಾ ಹೋಗೋಣ.
ಬಕೆಟ್ ತಗೊಬರ್ಲ.
ವಿಡಿಯೋ ಮಾಡ್ತಾರದು ಎಲ್ಲ ಏನ್ ಮಾಡ್ತಾರಲ್ಲ.